ಯಮ್ಮ ಯಮ್ಮ, ಯಾರದು? ಅಯ್ಯ ಅಯ್ಯ, ಬಂದೇನ ನನ್ನ ಮೊಮ್ಮಗಳ? ಯವ್ವ ಯವ್ವ, ಬಂದೆಲ್ಲ, ನನಗೆ ಭಾಳ ಖುಷಿ ಆತ ಯವ್ವ. ಯಾವಾಗ ಬಂದೆಯವ್ವ? ಯಮ್ಮ, ನಾ ಬಂದು ಒಂದು ತಾಸ ಮ್ಯಾಲ ಆತು ಬೇ. ಬಂದು ನಮ್ಮ ಸಣ್ಣವ್ವ ಮತ್ತು ನಮ್ಮ ಅಮ್ಮ ಬಂದಿದ್ರ. ಬಂದು ಅವರು ಚಹಾ ಮಾಡಿದ್ನಿ, ಚಹಾ ಕುಡಿದ್ರು ಹೋದ್ರು. ಅವ್ರು ನಿಂದಿರ್ಲಿಲ್ಲ. ನಿಂತಿದ್ರಂದ್ರೆ ನಿನಗೂ ಪರಿಚಯ ಮಾಡ್ತೀನಿ. ಎಲ್ಲಿ ಅತ್ತಿ ಒಂಥರ ಮಾಡಾಕತ್ಲ ಬೇ. ಒಂದಿಷ್ಟು ಚುಮ್ಮರಿ ಹೆಚ್ಚಿನಿ ಅವ್ರ ಮುಂದೆ. ಯಾಕಾರ ಅವ್ರು ಒಂದು ಕಾ ಚುಮ್ಮರಿ ಬಾಯಾಗ ಹಾಕ್ಲಿಲ್ಲ ಬೇ, ಹಂಗೆ ಮಾಡಿಳು. ಏನು ಅನ್ನೋದಿನ್ನ. ಅಯ್ಯೋ, ನಿಮ್ಮ ಮಾವಗಂತಂದಿದ್ದು, ನಿಮ್ಮ ಮಾವ ಅಂತ ಬೇಕಂತ ಇಟ್ಟಿದ್ದ, ನಾ ಇದೇ ಇದೆಲ್ಲ ಹುಡುಕ್ಯಾಡಿದ್ನಿ ಮಾಡಿದ್ನಿ, ಮತ್ತು ಈಗ ನೋಡ್ರೆ ಚುಮ್ಮರಿ ಇಲ್ಲ, ಹಂಗೆ ಹಿಂಗಂತ ಕೆಸ ಅಂತಂದ್ಲ. ಹಾಗಾಗಿ ಅವ್ರಿಗೂ ಒಂದಿಟ್ಟು ಮನಸ್ಸಿಗೆ ಇದು ಅನ್ನಿಸ್ತು ಬೇ. ಅದಕ್ಕೆ ಅವರು ಒಂಥರ ಬೇಸರನ ಮಾಡ್ಕೊಂಡು ಒಂದು ಕಾ ಚುಮ್ಮರಿ ತಿನ್ನಲಿಲ್ಲ ಅವ್ರು. ಒಂದು ಕಪ್ ಚಹಾ ಕುಡ್ದವ್ರು ಹೋದರು. ಅದಕ್ಕೆ ನಿನಗೆ ತೋರ್ಸೋಕ್ಕಾಗಲಿಲ್ಲಮ್ಮ. ಯಮ್ಮ, ನನ್ನ ಗಂಡ ಎಲ್ಲಿಗ್ಯಾನ ಬೇಗ ಕಾಣವಲ್ಲ? ಹೌದನೇವ, ಇರ್ವಾತ್ ಬಿಡತ್. ನಿಮ್ಮ ಮತ್ತೆ ಹಂಗನೇವ, ಅದು ಬಂದವ್ರಿಗೆ ಚಂದ ನಮಗೆ ಇದನ್ನು ಮಾಡ್ಬೇಕು ಅನ್ನೋದಿಲ್ಲ. ಅದು ಅದು ಹಂಗೆ ಕೊಜ್ಜೆ ಐತೆ ಬಿಡು. ನಿನ್ನ ಗಂಡ ಯವ್ವ ಏನು ಕೇಳ್ತಿ ಕತಿಗೆ ಆರಾಮಾನಾಗೈತೆವ. ಮೊನ್ನೆ ನಿಮ್ಮ ಮಾವ ಅದಾನಲ್ಲ, ಎಲ್ಲೋ ಬಾಡಿಗೆ ಹೇಳಿದ್ದಂತವ. ಅಲ್ಲೇ ಹೋಗದ ಬೇರೆದವ್ರದ್ದು ಹೋಗ್ಯದಾನ, ಅವರು ರೊಕ್ಕನ ಕೊಟ್ಟಿಲ್ಲ. ಯವ್ವ, ಈ ಹಾರ್ನುಗಳರ ಕಿವ್ಯಾಗ ಒದರ್ದಂಗೆ ಹಾಕೊಂಡ್ವ ಲಕ್ಷ್ಮವ್ವ. ಅದು ಅವ್ರು ರೊಕ್ಕ ಕೊಡ್ದಾಗನ ಅಂದ್ರೆ ನಿಮ್ಮಪ್ಪ ನಿಮ್ಮ ಮಾವ ರೊಕ್ಕ ಇಸ್ಕೊಂಬರ್ಗಂತಂದಾನ. ನಾನು ಅಂದ್ರೆ ಇಲ್ಲ, ಅವ್ನು ಬಂದ ಇಲ್ಲ ನಮ್ಮ ಗಾಡಿಗೆ ಬಾಡಿಗೆನ ಬರಲಿ ನೀವು ಹಂಗೆ ಹಿಂಗೆ ಏನು. ಅವ್ ನಿಮ್ಮ ಮಾವ ನಿಂದ್ರಿಸಿ ಓಣ್ಯಾಗ ಬೈಯೋದು ಹೊಡೆಯೋದು ಮಾಡಿದಾನ. ಅಲ್ಲೇ ಅಟ್ ಹೋಗಿ ನಿಮ್ಮ ಅತ್ತಿನೂ ಹೊಡೆದ ಬೆದರ್ಸೆ ಬಂದಾಳು. ಅದ ಮನಸ್ಸಿನಾಗ ಇಟ್ಕೊಂಡು ಹೋಗಿ ಸಂಜೆ ಮುಂದೆ ಕುಡ್ದ ಬಂದು ನಿನ್ನ ಗಂಡ ಕುಡ್ದ ಬಂದ. ಗಾಡಿಗಳು ಭಾಳ ಓಡಾಡಕತ್ತು ಇವ ಲಕ್ಷ್ಮವ್ವ. ಈಗ ಕಿಟಕಿ ಕದ ಹಾಕ್ತೇನೆ ನೋಡಿವ. ಯಮ್ಮ, ನೀ ಕಿಟಕಿ ಹಾಕು, ನೀ ಬೇಕಾದ ಕದ ಹಾಕಿ ಕಿಟಕಿ ಬಡಿದ್ರು ಆ ಗಾಡಿ ಅವ್ರು ಸ್ಪೀಡ್ಲಿ ಹೋಗಾರು ಮತ್ತು ಹಾರ್ನ್ ಹಾಕೋರು, ಅವ್ರು ಕೇಳೋದನ ಹೇಳಿ. ಅದಕ್ಕೆ ನಿನ್ನ ಗಂಡ ಕುಡ್ದು ಬಂದಿದ್ವ. ಕುಡ್ದು ಬಂದ ಅಂತಲೇ ಅವ ಅಜಯ್ ಒಂದು ಎರಡು ಕಡ್ತ ಹೊಡೆದ. ಆವಾಗಿಂದ ಮನೆಗೆ ಬಂದಿಲ್ಲ ನೋಡ. ನಿಮ್ಮ ಮಾವ ಹೊರಗೆ ದೂಸಿ ಕದ ಹಾಕ್ಬಿಟ್ಟ, ಮನೆಗೆ ಬಂದಿಲ್ಲ ಅವ. ಎಲ್ಲಿ ಹೋಗಿದಾನ ಏನೋ, ಬಾಗಲ್ದಾಗ ಇರಾಕಿಲ್ಲನ. ಇಲ್ಲಿ ನೋಡ್ಬಿ, ಇಲ್ಲ ಇಲ್ಲ. ಮತ್ತು ಅದಕ್ಕೆ ನಾನು ಕೇಳಿನ ಅತ್ತಿನ, ನಿನ್ನ ಗಂಡ ಎಲ್ಲಿಗೆ ನನಗೇನು ಗೊತ್ತಂತಂದ್ಲ. ಅದಕ್ಕೆ ನಿನ್ಗೆ ಗೊತ್ತಿರ್ತತಲ್ಲ, ನಿನ್ನ ಕೇರ್ ಆತ್ ಬಿಡು. ನಮ್ಮ ಅತ್ತಿನಾರ ಅಷ್ಟೇ ಯಾಕೆ ಕೇಳಕ್ಕೆ ಕಡೆಯಿಂದ ಅನಿಸ್ಬೋದು. ಅದಕ್ಕೆ ಬಿ ಎಲ್ಲ ಕೆಲಸ ಮಾಡೀನಿ. ನಮ್ಮವ್ವ ಎಲ್ಲ ಅಡ್ಗೆ ಕಟ್ಕಸಿ, ಅಡಿಗೆ ಅಂತೂ ಐತೆ, ಅಡ್ಗೆ ಏನು ಮಾಡೋಂಗಿಲ್ಲ. ಅದಕ್ಕೆ ಎಲ್ಲ ಕೆಲಸ ಆತು, ಬಾಂಡೆ ಕಸ ಎಮ್ಮೆ ಶಗನ ಪಗನ ಎಲ್ಲ ಎಲ್ಲ ಆತು. ಅದಕ್ಕೆ ನೀನು ಅಂತೇಳಿ ಬಂದು ಕುಂತ ಆಮೇಲೆ ಹೋಗಿ ಸಂಜೆ ಮುಂದೆ 8 ಗಂಟೆಗೆ ಹೋಗಿ ಎಮ್ಮೆ ಹಿಂಡ್ರ ಆತಂತೇಳಿ ಬಂದೆ ನಾನು. ಅಲ್ಬೇ, ನೀವು ಹಿಂಗೆ ಮಾಡಾಕತ್ತಂದ್ರೆ ಮುಂದೆ ನನ್ನ ಜೀವನ ಹೆಂಗೆ ಬೇ? ಎಲ್ಲರೂ ಜೀವನದಾಗ ಎಂಥ ಚಲೋ ಇರಬೇಕು, ಎಲ್ಲ ಇದನ್ನು ಮಾಡಬೇಕು ಅಂತಾರೆ. ಇವ್ ಹಿಂಗೆ ಮಾಡಾಕತ್ತಂದ್ರೆ ಮುಂದೆ ನನ್ನ ಜೀವನ ಹೆಂಗೆ ಬೇ? ಹಂಗ್ಯಾಕೆ ಯೋಚನೆ ಮಾಡ್ತೀವ, ಎಲ್ಲ ಚಲೋ ಆಕತಿ. ನೀ ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ. ಜೀವನ ದೇವ್ರ ಗಂಡ ಹೆಣ್ಣನ್ನ ಕೂಡ್ಸಿರ್ತಾನಂತಂದ ಮೇಲೆ ಅದಕ್ಕೊಂದು ಒಳ್ಳೇದಂತನೂ ಇಟ್ಟಿರ್ತಾನೆ. ಎಲ್ಲ ಒಮ್ಮೆ ಸಿಗಂದ್ರೆ ಸಿಗುದಿಲ್ಲ, ಅದು ಕಷ್ಟ ಅನುಭವಿಸ್ದಾಗ ಒಳ್ಳೇದು ಸಿಗುದ. ನಾನು ಅಯ್ಯೋ ಮೊದಲು ನಿಮ್ಮ ಅಜ್ಜ ಏನು ಕೇಳ್ತೀವ, ಮಾತ್ಕೊಂಡ್ ಬಡಿತಿದ್ದೆ ಯವ್ವ. ಒಂದಿಟ್ಟು ಅವ್ನು ಕಮ್ಮಿ ಆದ್ರೂ ಬಡಿತಿದ್ದ, ಹೆಚ್ಚಾದರೂ ಬಡಿತಿದ್ದ. ಒಂದೆರಡು ರೊಟ್ಟಿ ಹೆಚ್ಚಾದರೂ ಬಡಿತಿದ್ದ, ಕಮ್ಮಿ ಆದರೂ ಬಡಿತಿದ್ದ, ಗೊತ್ತಿತ್ತನ? ಅಯ್ಯೋ ದೇವ್ರೇ, ಯಾರ ಏನರ ಕರೆದು ಪ್ರೀತಿಲೇ ಕೊಟ್ಟರು ಹೊಡಿತಿದ್ದ, ಕೊಡಿದ್ರು ಒಂದು ಯಾಕೆ ಕೊಟ್ಟಿಲ್ಲ ಅಂತ ಹೊಡಿತಿದ್ದ. ಎದಕ್ಕೆಲ್ಲ ಹೊಡಿದ ಹೊಡಿದ ಇಂಥವ್ನ ಜೋಡಿ ಜೀವನ ಮಾಡಿದನ್ ಗೊತ್ತೈತನವ ನಾ.
ಹಂಗೆ ಅಂತ ಅನಿಸ್ತತ್ ಬೇದ, ಅವಾಗಿಂದ ಬೇರೆ ಈಗಿಂದ ಬೇರೆ. ಅಲ್ಲ, ಈಗ ಮನ್ಯಾಗ ಗಂಡ ಇಲ್ದ್ರೆ ಹೆಂಗಿರೋದು ಹೇಳ್ಬೇ ನೀನು? ನೋಡೋಣ ತಗೋಯವ, ಹೋದಾವ ಬರ್ತಾನ ಏನ ಅಂತ ನೋಡೋಣ. ಇವರು ಬೈದ ದುಬಿಸಿ ಹೊರಗೆ ಕದ ಹಾಕಿರಲ್ಲ, ನೀ ಹೇಳದ್ಮೇಲೆ ಬರ್ತಿರ್ಬೇಕು, ನೋಡೋಣ ತಗೋ. ಆತು ತಗೋಬಿ, ನಾನು ಎಮ್ಮೆ ಹಿಂಡು ಹೊತ್ತಾತು ಹೊಕ್ಕೇನೆ. ಮತ್ತು ನಮ್ಮ ಮತ್ತೆ ನೋಡ್ರೆ ನಿನಗೂ ವಟ ವಟ ಪಿಟಿ ಪಿಟಿ ಅಂತಾಳೆ, ನನಗೂ ಅಂತಾಳೆ. ಬಾಬೆ, ಜುನ್ಕ ಚಕ್ಲಿ ಎಲ್ಲ ಐತಿ, ಅಡಿಗೆ ಬದ್ನಿಕಾಯಿ ಎಣ್ಗಾಯಿ ಅದು ಎಲ್ಲ ಮಾಡಿ ಕಟ್ಟಿದಾಳ ಅಮ್ಮವ್ವ, ಒಂದು ರೊಟ್ಟಿ ತಿಂದು ಬರುವಂತೆ ಈಗ. ಹ್ಞೂ ಆಯ್ತವ, ಬರ್ತೇನೆ ತಗೋ. ಬರ್ತೇನೆ. ಈಗ ನೀ ಎಮ್ಮೆ ಹಿಂಡ್ಕೊಂಬರು, ಅಷ್ಟೊತ್ತಿಗೆ ಬರ್ತಾನೆ. ನನಗೆ ಒಂದಿಷ್ಟು ಹಸಿ ಹಾಲು ತೆಗೆದಿರಿ ಬಾ, ಒಂದು ಈಸ್ ಕುಡಿತಾನು. ಹ್ಞೂ ಆಯ್ತು ತಗೋಬಿ, ಹಸಿ ಹಾಲು ತೆಗೆದಿಟ್ಟಿರ್ತೇನೆ. ಒಂದಿಷ್ಟು ಅನ್ನಕ್ಕೆ ಒಂದಿಟ್ಟು ಕುಡಿಯಾಕ ಇಟ್ಕೊಂಬಿಡು. ಸಕ್ಕರೆ ಹಾಕ್ಲೋ ಬ್ಯಾಡ್ಲೋ, ಕಾಸುದ ಬೇಡ? ಏ ಬ್ಯಾಡವ, ಕಾಸು ಬೇಡ, ಹಂಗೆ ಹಸಿ ಅನ್ನ ಕೊಡು ನನಗೆ, ನಂಗೆ ಕಾಸಿರ ಮತ್ತೆ ಇದಕ್ಕೈತಿ. ಹ್ಞೂ ಆತು ತಗೋಬಿ. ಯವ್ವ ದೇವ್ರಿ, ಇದ್ರ ಗಂಡ ಎಲ್ಲಿ ಹೋಗೈತೆ, ಮನೆಗೆ ಬರೋಂಗಾಗ್ಲಪ್ಪ. ಅಲ್ಲ, ನನ್ನ ಗಂಡ ಮನೆಗೆ ಬರ್ಬಲ್ಲಲ್ಲ, ಇಷ್ಟೊತ್ತಾತು, ಎಲ್ಲಾರ ಹೋಗಿರ್ಬೇಕು. ಇಲ್ಲಿ ಪಡ್ಸಾಲೆಯಾಗಾರ ಮಲ್ಕೋಬೇಕು, ಬಾಗಲ್ದಾಗಾರ ಮಕ್ಕೋಬೇಕು. ಅಲ್ಲ, ಎಲ್ಲಿ ಹೋಗಿದಾನಂತೇನೆ, ಎಲ್ಲೂ ಕಾಣವಲ್ಲ ಅಲ್ಲ.
ಏನು ಮಾಡತ್ತಿ ತಂಗಿ, ನಿಮ್ಮ ಮಾವ ಇಲ್ಲನ?
ಇಲ್ರಿ ಮಾಮಾರ, ಅವರು ಹೊರಗೆ ಹೋಗಿದಾರ್ರಿ ಹೊಲ ಕಡೆ ರೀ. ಯಾಕ್ರಿ, ಏನು ಕೆಲಸ ಇತ್ತನ್ರಿ ಹೇಳೋದು?
ಇಲ್ಲವಾ, ಕೇಳೀನಿ. ಹಂಗೆ ಬಾಗಲ್ದಾಗ ಕುಂತಿದ್ನೆ, ನೀ ಅಡ್ಡಾಡೋದು ಕಾಣ್ತಲ್ಲ ಆ ಕಡೆ ಈ ಕಡೆ, ಏನು ಹುಡ್ಕಾಕತ್ತಾಳ ಏನ ಹಂಗೆ ಮಾತಾಡ್ಸಿರತ್ತ. ನಿಮ್ಮ ಮಾವ್ಗ ನಾ ಬಂದ್ರೆ ಆಗುದಿಲ್ಲ ಯವ್ವ, ನಾ ಬಂದ್ರೆ ಸಾಕು ಕೆಂಡಕಾರ್ತಾನ, ಅದಕ್ಕೆ ನಿಮ್ಮ ಮಾವ ಅದಾನ ಇಲ್ಲ ಕೇಳೀನಿ.
ಅಯ್ಯ ಮಾಮಾರ, ಅವ್ರು ಇಲ್ಲಿ ಬರ್ರಿ, ಬರ್ರಿ ಕುಂಡ್ರ ಬರ್ರಿ.
ಯವ್ವ ಕುಂದ್ರೋದು ಕಾಲು ಬಡಿಯ ತಂಗಿ, ನೀ ಇಲ್ಲದೆ ಇದ್ದಾಗ ನಿನ್ನ ಗಂಡನ ಓನು ಉನಿ ಓನು ಉನಿ ಉಳ್ಳಾಡ್ಸಿ ಹೊಡ್ದ ನಿಮ್ಮ ಮಾವ. ಪಾಪ ಅಲ್ಲ, ಅದಕ್ಕೆ ಹೇಳೋರಿಲ್ಲ ಕೇಳೋರಿಲ್ಲ, ಮತ್ತು ಹಿಂಗೆ ಮಾಡಾಕತ್ರ ಕುಡಿದ ಇನ್ನೇನು ಮಾಡ್ತಾರೆ ಗಂಡಸರು?
ಏನು ಹೇಳಕತ್ರಿ ಮಾಮಾರ, ನನ್ನ ಗಂಡನ ಹೊಡೆದ್ರ?
ಹ್ಞೂ ನಾ ತಂಗಿ, ನಿಂಗೆ ಗೊತ್ತಿಲ್ಲನ?
ಈಗ ನಮ್ಮಮ್ಮ ಅಂದ್ಲು ಬಿಡ್ರಿ, ನಮ್ಮ ಅತ್ತೆ ಅಂದ್ಲ ನಂಗೆ ಮತ್ತು ಹಿಂಗೆ ನಿನ್ನ ಗಂಡನ ಹೊಡೆತಾರವ, ಅದಕ್ಕೆ ಹಂಗೆ ಕುಡ್ತಾನಂತ. ಮತ್ತು ಅಲ್ಲ, ಹಂಗೆ ಹೊಡೆದ್ರು ನನ್ನ ಗಂಡ ಸುಮ್ಮನೆ ಇದ್ದಾನೆ?
ಅಯ್ಯೋ ತಂಗಿ, ನಿನ್ನ ಗಂಡ ಏನೋ ಬಾಡಿಗೆ ಅದು ಇದು ಏನೋ ಗದ್ಲಿತ್ತೇವ, ಹೊಡಿದಿದ್ರು ಮಗನ ಮನೆ ಒಳಗೆ ಬೆದರಿಸ್ಬೇಕು ಮಾಡಬೇಕು. ಅಲ್ಲ, ಮದ್ವೆ ಆಗಿ ಈಗ ಬಾಳೆ ಮಾಡತ್ತಿರೋ ಮಗನ ಹರಕ್ಕೆ ಬಂದ ಮಗನ ಹೊಡಿಯೋದು ಈ ರೀತಿ ಒಂದು ಮುದುಕಂದ. ಏ ಒಂದು ಭಾಳ ಇದಕ್ಕಪ್ಪ ಮುದ್ಲಟ್ಟೆ ಅಂದ, ನಿನಗಿನ್ನೂ ಗೊತ್ತಿಲ್ಲ, ಹಿಂಗೆ ಮಾಡಿ ಒಬ್ಬನ ಏರ್ಸೋದು ಒಬ್ಬನ ಇಳ್ಸೋದು ಮಾಡಿ ಇಲ್ಲಿಗೆ ಬಂದು ಕುಂತಾನ ಮುದ್ಲಟ್ಟೆ. ನಿನಗೆಲ್ಲ ತಿಳುವಳಿಕಿಲ್ವಾ? ನಾ ಏನು ಹೇಳ್ತಾನಂದ್ರೆ ನಿನ್ನ ಗಂಡನ ಪಾಪ, ಅಯ್ಯೋ ಅದೇನೋ ದೊಡ್ಡ ಬಡ್ಡಿನ ತೊಗೊಂಬಂದಿದ್ದು ಹೊಡಿಯಾಕ. ಅವ ಹೊಡಿದಲ್ದ ಮತ್ತೆ ಹೊಳ್ಳಿ ಅವ್ರ ಅವ್ವನು ಹೊಡೆದ್ಲು, ಎಲ್ಲರೂ ಕೂಡ ಹೊಡೆದ್ರು. ಅವತ್ತು ರಾತ್ರಿ ನಿಮ್ಮ ಮನ್ಯಾಗ ಬಾಯ ಬಾಯ ಆಗತ್ತಿತ್ತು ಇವ ನಿನ್ನ ರಾತ್ರಿ. ಪಾಪ ಅವನೇನು ಶಿಸ್ತು ಹೊಡೆದ್ರು, ಮಳೆ ನೋಡಿದ್ದು ಓದು ಓದು ಬೀಳಾಕತ್ತತಿ. ಬಾಗ್ಲ ಕದ ಹಾಕಿದಾರ ಇದನ್ನು, ಬಾಗಲ್ದಾಗ ಇಲ್ಲೇ ಬಿದ್ದಿತ್ತು. ನಾವು ಕಿಟಕಿಯಾಗ ನೋಡಿದೆವು, ಇಲ್ಲೇ ಎಷ್ಟೋತನ ಯಪ್ಪ ಕದ ತೆಗಿರಿ ಯವ್ವ ಕದ ತೆಗಿರಿ ಅಂತ ಬಾಗಲ ಬಡ್ದು ಬಡ್ದು ಇಟ್ಟರು. ಒದ್ದು ಜಾಡಿಸಿ ಒದ್ದು ಒದ್ಯಾದ ಒದ್ದು ಹೊರಗೆ ಹಾಕಿದಾರ ನಿನ್ನ ಗಂಡನ.
ಅಯ್ಯೋ ಶಿವನಿ, ಅಲ್ಲ ಈ ರೀತಿ ಮಾಡಿರ ನನ್ನ ಗಂಡ ಎಲ್ಲಿ ಹೋದಂತ ಏನು ಗೊತ್ತಾಗೋದು ಮಾಮಾರ? ನಾನು ಇನ್ನು ಈಗ ಬಂದು ನಾನು ನೋಡೇ ನೋಡತ್ತನ ಗಂಡ ಇಲ್ದ ಈ ಮನ್ಯಾಗ ಇರೋದು ನರಕದಾಗಿದ್ದಂಗೆ ಆಕತಿ ಮಾಮಾರ ನನಗೆ. ನನ್ನ ಹಣೆ ಬರ ಯಾರಿಗೆ ಹೇಳಿ ನಾನು? ಅಲ್ಲ, ನನ್ನ ಗಂಡನ ಹಿಂಗೆ ಬಡ್ದು ಇವ್ರು ಹೊರಗೆ ಹಾಕಿರ್ ನಾ ಏನು ಮಾಡಲಿ ಹೇಳ್ರಿ?
ನಾ ಹೇಳ್ತೇನೆ ಕೇಳ್ತಂಗಿ, ಇವರು ಭಾಳ ಸುಮಾರು ಅದಾರ. ಈಗ ಅಲ್ಲ, ನಿನ್ನ ಗಂಡನ ಬಹಳ ಹೊಡಿತಾರೆ ಯವ್ವ, ಸುಮ್ಮ ಸುಮ್ಮನೆ ಹೊಡಿತಾರೆ. ಅವ್ನು ಒಟ್ಟ ಕುಂದ್ರದಂಗೆ ನೋಡು. ದುಡ್ದು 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 ಈ ಮನೆ ಎಲ್ಲ ಕಟ್ಬೇಕಾದ್ರೆ ನಿನ್ನ ಗಂಡ ಮಾಡ್ಯಾನ ಯವ್ವ. ಆ ಸಣ್ಣವಂತೇಳಿ ನೀ ಸಣ್ಣ ಒಂದು ಏನೇನೂ ಇಲ್ಲ, ಎಲ್ಲ ನಿನ್ನ ಗಂಡ ಮಾಡೈತಿ. ಹುಚ್ಚುಡುಗ ಅದು ಕುಡುಕ ಸುಳಿ ಮಗ ಐತಿ, ಏನೂ ಗೊತ್ತಾಗೋದಿಲ್ಲ. ಇನ್ನು ಮುಂದೆ ನೀ ಶಾಣೆತನ ಕಲ್ಕೋ, ನೀ ಶಾಣೆತನ ಕಲ್ಕೊಂಡು ರೊಕ್ಕ ಉಳಿಸ್ಕೊಳಕ್ಕೆ ನೋಡು. ಹಿಂಗೆ ಮಾಡಿದಂದ್ರೆ ನಿನ್ನ ಜೀವನ ಆಗೋದಿಲ್ಲವ ಹುಡುಗಿ. ಅದಕ್ಕೆ ನಂಗೆ ನೀನು ನೋಡಿ ಜೀವ ಮರೀತ, ಅದಕ್ಕೆ ಹೇಳಾಕಂತ ಬಂದೇನಿ. ನಿಮ್ಮ ಮಾವಗ ನಿಮ್ಮ ಅತ್ತಿಗೆ ನಾ ಬಂದನಂತ ಗೊತ್ತಾದ್ರೆ ಕೆಂಡ ಕಾರ್ತಾರೆ ಯವ್ವ. ನಾ ಹೊಕ್ಕನ ಮೊದಲು ಇಲ್ಲಿ ನಿಂದ್ರದಲ್ಲ. ಹಂಗೆ ಏನಾರ ಇತ್ತಂದ್ರೆ ಏನಾರು ನೀವು ಮಾಡ್ಕೊಂಡು ಬಾ ನಮ್ಮ ಮನೆಗೆ. ಮತ್ತು ನನ್ನ ಹೆಂಡತಿ ನಾನು ಕೂತಿರ್ತೀವಿ. ನಮ್ಮ ಮನೆಗೆ ಬಂದೆ ಅಂದ್ರೆ ಅವ್ರಿಗೆ ಗೊತ್ತಾಗದಂಗೆ ಬಂದೆ ಅಂದ್ರೆ ನಿಂಗೆ ಅವ್ರಿಗೆ ಹಕ್ಕಿಕತಿ ಎಲ್ಲ ಒಂದಿನ ಕುಂತು ಹೇಳ್ತಾನ. ಏನು ಬರಲೇನ ತಂಗಿ? ಅವರು ನನ್ನ ನೋಡ್ರಿ ಕೆಂಡ ಕಾರ್ತಾರೆ ವಾ. ನೀನು ಚಲೋಕ ಹೇಳಿದ್ದನ ಮತ್ತು ಮನೆ ಹಾಳು ಮಾಡೋಕ್ಕಲ್ಲ. ನಿನ್ನ ಗಂಡ ನಿನ್ನ ಹದ್ದು ಬಸ್ನಾಗ ಇಟ್ಕೋ, ನಿನ್ನ ಗಂಡನ ನೀ ರೀತಿನಾಗ ಇಟ್ಕೋ. ನಿನ್ನ ಗಂಡಂದು ಕೈ ಸರಿ ಇಲ್ಲ, ಅದಕ್ಕೆ ಇವರು ಅವನು ಇದನ್ನು ಮಾಡಿದಾರೆ, ಹಂಗೆ ತಳದಾಗ ಹಾಕಿ ತುಳಿಯಾಕತ್ತಾರ. ಅದಕ್ಕೆ ಬಂದಿನವ ತಂಗಿ, ನೀನು ನೋಡಿ ಜೀವ ಮರಿತೇವ. ನನ್ನ ಮಗಳ ಗತೆ ಕಂಡೀನಿ, ಅದಕ್ಕೆ ಹೇಳತ್ತಾನ. ಮತ್ತು ನಾ ಏನರ ತಿಳ್ಕೊಬೇಡ, ಮನೆ ಹಾಳು ಮಾಡತ್ತಾನಂತ. ನಾ ಬರ್ತೇನೆ ತಂಗಿ.
ಅಯ್ಯೋ, ನೀವು ಹೇಳೋದು ಕರೆನ ಐತ್ರಿ. ಇವ್ರು ಮಾಡತ್ತಿರೋದು ಇಂಥ ಕೆಲಸನ ಐತಿ. ನಾನು ಏನು ಮಾಡಲಿ? ನನಗೆ ಒಂದು ಏನು ತಿಳಿದಂಗೆ ಆಗಿತ್ತಲ್ಲ. ನನ್ನ ಗಂಡ ಎಲ್ಲಿ ಹೋದ್ನಪ್ಪ ದೇವ್ರೇ? ತಾಯಿ ಕನ್ನಮ್ಮ, ನನ್ನ ಗಂಡ ಮನೆಗೆ ಬರ್ಲವ. ಯವ್ವ, ಅವ್ ಬರೋ ತನ ಊಟನ ಮಾಡೋದಿಲ್ಲ ಕನ್ನಮ್ಮನ. ನನ್ನ ಗಂಡ ಹೆಂಗೆ ನೀ ನಮ್ಮ ಮನೆಗೆ ಕಳಿಸ್ತೀವಿ ಗೊತ್ತಿಲ್ಲ, ಅವ್ ಬರೋವರೆಗೂ ಊಟ ಮಾಡೋಲ್ಲ. ಅಕ್ಕ ಅಕ್ಕ, ಏನಪ್ಪಿ? ಅಕ್ಕ, ಅದು ಮನು ಅನ್ನ ಅದಾನಲ್ಲ, ಅಲ್ಗಟಾರ್ ದಂಡಿ ಅಂತಲ್ಲಿ ಬಿದ್ದಾನ. ಎಲ್ಲಾರು ನಿಂತು ನೋಡಾಕತ್ತಿದ್ರ. ನಮ್ಮಪ್ಪ ನಾನು ಹೋಗಿತ್ತು. ನಮ್ಮಪ್ಪನೂ ಅಲ್ಲಿ ನೋಡ್ದ, ಮನು ಅನ್ನ ಬಿದ್ದಿತ್ತಲ್ಲಿ. ಅದಕ್ಕೆ ನಮ್ಮವ್ವ ಪಾಪ ಹೇಳಿ ಬರೋಗು ಅಂತಂದ ನಮ್ಮವ್ವ. ಅದಕ್ಕೆ ಬಣ್ಣ ಮತ್ತು ನೀವು ಹೋಗಿ ಕರ್ಕೊಂಬರೋ ಮನು ಅಣ್ಣನ. ಏನು ಗಟಾರ್ ದಂಡೆ ಅಂತಲ್ಲಿ ಬಿದ್ದಾರ? ಅಯ್ಯೋ ಹೋತೇವ, ನನ್ನ ಮಾನ ಮರ್ಯಾದೆ ಎಲ್ಲ ಹೋತು. ಆತು ಕೊಪ್ಪಿ, ನಾವು ಬರ್ತತು. ಹ್ಞೂ, ಅಲ್ಲಿ ಗಟಾರ್ ಬಳ್ಯಾಕತ್ತಾರ ಎಲ್ಲ, ಮತ್ತೆ ಅವನ ಮೇಲೆ ಬಳದು ಹೋಗೋದಿಗಿದಾರು, ಹೋಗಿ ಕರ್ಕೊಂಬ ಅಂತಂದ್ಲ ನಮ್ಮವ್ವ. ಹ್ಞೂ ಹ್ಞೂ, ಎಲ್ಲದು? ಅಲ್ಲೇ ಅಕ್ಕ, ನಮ್ಮ ಮನೆ ಎದುರಿಗಿನ ಗಟಾರಿ ಮುಂದೆ ಬಿದ್ದಾನ. ಹ್ಞೂ ಹ್ಞೂ, ಆಯ್ತು. ಅಲ್ಲ, ಯಾರ ಜೊತೆ ಮಾತಾಡಕತ್ತಾಳಕಿ? ಎಲ್ಲಿ ಹೋದ್ಲಕ್ಕಿ? ಖಾನ ಒಳಲ್ಲಿ ಇಲ್ಲಿ. ಏ ಮೂದೇವಿ, ಅಲ್ಲಿ ನಿಂತ್ಕೊಂಡು ಏನು ಮಾಡ್ತಿ? ಎಮ್ಮೆ ಹಿಂಡೋದ್ಬಿಟ್ಟ. ಅಯ್ಯ ಅತ್ತಿ, ನಾನು ಮಾಮಾರ್ ಬರತ್ತಾರ ಅಂತ ನೋಡಾಕತ್ತೀನಿ ರೀ. ಅಲ್ಲಿ ಸಂಧ್ಯಾ ನಿಂತ್ಕೊಂಡು ಅಲ್ಲಿ ಕಾಣ್ತತ್ತಲ್ಲ ಅವ್ರು ಹೊಲದಿಂದ ಬರೋದು, ಅದು ನೋಡತ್ತೀನಿ. ನಿಮ್ಮ ಮಾವನ ದಾರಿ ಕಾಯಕತ್ತಿದ್ಯಾ? ಯಾಕ, ಏನಾಯ್ತು ಅಂತದು? ಅಲ್ಲ, ನಿನಗೇನು ಹೋಗೋದು ಬಂದೈತಂತ ಸಂಜೆ ಹೊತ್ತಿನಾಗ ಈ ಹೇಳಿದಾಗ ಅಳಾಕತ್ತಿ? ಹೆಣ್ಮಕ್ಳು ಮನೆಗೆ ಬಂದು ಸಸ್ತ್ಯಾರು ಮುತ್ತೈದೆ ಹೆಣ್ಮಕ್ಳು ಈಗ ಅಳ್ತಾರನ? ಅತ್ತಿ, ಇವರು ಕುಡ್ದು ಅಲ್ಲಿ ಗಟ್ರ ದಂಡೆ ಬಿದ್ದಾರಂತ ಒಂದು ಹುಡುಗ ಬಂದು ಹೇಳಿದ. ಅದಕ್ಕೆ ಮಾವು ನೋಡತ್ತೀನಿ ಕರ್ಕೊಂಡು ಬರಕ, ಮತ್ತು ಅವ್ರನ್ನ ಕರ್ಕೊಂಬರಕ್ಕೆ ಹೋಗ್ಬೇಕಲ್ಲ. ಅಯ್ಯೋ ಶಿವನ, ಎಲ್ಲಿ ಬಿದ್ದಾನಂತ? ಅಲ್ರಿ, ಗಟ್ರ ದಂಡೆ ಅಂತಿಲ್ಲ. ಅಯ್ಯೋ, ಒಂದು ನಿಮ್ಮ ಮಾವ್ಗೆ ಏನಾರ ಗೊತ್ತಾತಂದ್ರೆ ಅವ್ನ ಅದ ಗಟರ್ನ್ಯಾಗ ದೂಷಿ ಬರಾಮದ. ನಾವು ನಾ ಹೋಗಿ ಕರ್ಕೊಂಬರ್ತೇನೆ ಗಪ್. ನೀನು ಒಳಗೆ ನಡಿ. ನೀ ಹಿಂಗೆ ಹತ್ಕೊಂಡು ನಿಂತ್ರೆ ನಿಮ್ಮ ಮಾವದ ಬಂದು ಅಂದ್ರೆ ಗೊತ್ತಾಕತಿ. ಅವ್ನ ಹಗುರ ಕರ್ಕೊಂಬಂದು ಹಿತ್ಲಾಗ ಬಡ ಬಡ ತಣ್ಣೀರು ಸುರುವಿ ಒಳಗೆ ಖಾರ್ಯಾಂಗ ಮಲಗಿಸ್ಬಿಡೋನು ಏನ. ಹ್ಞೂ ಹ್ಞೂ ನಿಮ್ಮ ಪುಣ್ಯ ಬರ್ತದ, ಕರ್ಕೊಂಬರೋಗ್ರಿ ಅತ್ತಿ. ಹ್ಞೂ ಹ್ಞೂ ಆಯ್ತು, ನಾ ಕರ್ಕೊಂಬರ್ತೇನೆ, ನೀ ಏನು ಚಿಂತೆ ಮಾಡಬೇಡ. ಒಳಗೆ ಹೋಗಿ ಬಡ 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 ಒಂದು ನಾಲ್ಕು ಕೊಡ ಹಿತ್ಲಾಗ ತಣ್ಣೀರು ತುಂಬಿಡು, ಸುರುವಿ ಅವಂಗ ಒಳಗೆ ಕರ್ಕೊಂಡು. ಹ್ಞೂ ಅಷ್ಟೇ ಮಾಡೋಣ್ರಿ, ಲಘು ಬರ್ರಿ. ಯಾಕಮ್ಮೆ ನೀದನ ಏ ಎತ್ತಿಕೊಂಬರಾಕೆ ನಂಗೆ ನಿಂತೋತನ? ಯಾರನ್ನಾರ ಒಂದು ಇಬ್ಬರನ್ನ ಕರ್ಕೊಂಡು ಬಂದು ಎತ್ತಿಕೊಂಬರ್ಬೇಕು. ನಡಿ, ನಿಮ್ಮ ಮಾವ ಗೊತ್ತಾಗ್ಬಿಡ್ದ ಕರ್ಕೊಂಬರ್ತಾನೆ ನಡಿನಾ. ಹ್ಞೂ ರೀ ಅತ್ತಿ, ಆಯ್ತು ರೀ. ಯವ್ವ ಈಗ ಬಂದ್ರಣ್ಣವೇ? ಹ್ಞೂ ಯವ್ವ, ಈಗ ಬಂದು ನೋಡದ, ಈಗ ಬಂದು ಇಳಿದು. ಯಮ್ಮ ಆರಾಮದಿ? ಹ್ಞೂ ಯವ್ವ ಆರಾಮದ, ನೀ ಆರಾಮದಿಯವ? ಹ್ಞೂ ಬೇ, ನಾನು ಆರಾಮದೀನಿ. ಬಾಯ್ ಕುಂದ್ರವ. ಯಾವ ಎಲ್ಲಿ ಬ್ಯಾಗ ಹಂಗ ಬಂದಿ? ಅಮ್ಮನ ಬ್ಯಾಗು? ಯವ್ವ ನಿಮ್ಮ ಅಮ್ಮನ ಬ್ಯಾಗ ನನ್ನ ಬ್ಯಾಗ ವಜ್ಜೆ ಇತ್ತ, ಅದಕ್ಕೆ ಎತ್ತಬಾರ್ದಲ್ಲ, ಅದಕ್ಕೆ ಇಲ್ಲಿ ಬಾಗಲ್ದಾಗ ಇಟ್ಟೇನಿ. ಆ ಕೆಲಸಕ್ಕಿಂತ ಕರಿ ಒಯ್ತಾಳಕ್ಕೆ ವಜ್ಜೆ ಎತ್ತಬಾರ್ದಲ್ಲ, ಭಾಳ ವಜ್ಜೆ ಇತ್ತದ. ಅದಕ್ಕೆ ಡ್ರೈವರ್ ತಂದು ಬಾಗಲ್ ತನ ಇಟ್ಟ, ನಾನಾ ಒಳಗೆ ಬನ್ನಿ. ಎಲ್ಲಿದ ನಿಮ್ಮಪ್ಪ? ಯವ್ವ ಅಪ್ಪಗ ಆರಾಮಿರಕ್ಕಿಲ್ಲ ಬೇ, ಜ್ವರ ಬಂದಿದ್ದು ಏಕ, ಅದಕ್ಕೆ ನಾನು ಡಾಕ್ಟ್ರನ್ನ ಕರ್ದೀನಿ, ಇಂಜೆಕ್ಷನ್ ಮಾಡಿದ್ರು. ಆದ್ರೆ ಒಂದು ಸ್ವಲ್ಪ ಭಾಳ ತಂಪು ಹವಾಮಾನ ಇರೋದಕ್ಕೆ ಅಪ್ಪಗ ಮತ್ತು ಜ್ವರ ಬಂದಿದ್ದು. ಅದಕ್ಕೆ ಮತ್ತೆ ಹೋಗಿ ಸಲ ಹಚ್ಕೊಂಬನ್ನಿ. ನಾನು ನಿಂಗೆ ಹೇಳ್ಬೇಕನ್ನಿ, ಸುಮ್ಮ ಊರಿಗೆ ಹೋಗಿದ್ಯಲ್ಲ ಅಲ್ಲಿ ಹೇಳಿ ನಿಗ್ರ ಕೊಡ್ದು ನಾ ಅದನ್ನಲ್ಲ ಇಲ್ಲಿ ಅಂತ ಏಕೆಸ ಸುಮ್ಮನೆ. ಅದಕ್ಕಪ್ಪ ಮಕ್ಕೊಂಡು ನಾನು ಒಳಗೆ. ನೀವು ಕುಂಡ್ರಿ ಯಮ್ಮ, ಕುಂಡ್ರಿ ಬೇ, ನಾ ಚಾ ಮಾಡಿಸ್ತೇನೆ. ಹ್ಞೂ ನೀವ ನಂಗೆ ತಲೆ ಭಾಳ ಅನ್ಸಕತ್ತೈತಿ, ಒಂದು ಕಪ್ ಚಾ ಮಾಡಿಸಿವ. ಬರೀ ಚಾನ ಕುಡಿದಾಗೈತೆ ನನ್ನ ಬಾಳ್ಯಾರ, ಒಂದಿಟ್ಟು ಮಾಡಿಸು. ಹ್ಞೂ ಯಮ್ಮ ಕುಂಡ್ರಿ ಬೇ ಮೊದಲ. ಇಲ್ಲಿ ಇಲ್ಲಿ ತಗೋ, ನಾವು ಅಲ್ಲೇ ನಿಮ್ಮ ಅಪ್ಪನಂತ ಇರ್ತೀವಿ, ಅಲ್ಲೇ ಕೊಟ್ಟು ಕಳ್ಸಂಗಾರ. ಹ್ಞೂ ಬೇ, ಅಪ್ಪ ಮ್ಯಾಲಿನ ರೂಮ್ನ್ಯಾಗ ಅದಾರ ನೋಡಿ, ಹೋಗ್ರಂಗಾರ. ಯಮ್ಮ ನೀನು ಅಲ್ಲೇ ಹೋಗ್ತೇನೆ ಬೇ? ಹ್ಞೂ ನೀವ, ನಾನು ಅಲ್ಲೇ ಹೋಗ್ತೇನೆ. ಭಾಳ ದಿವಸ ಆತು ನಿಮ್ಮ ಅಪ್ಪನೂ ನೋಡೇ ಇಲ್ಲ, ಮಾತಾಡ್ಸೇನೂ ಇಲ್ಲ. 20-25 ವರ್ಷ ಮೇಲೆ ಆತನು. 20 ಏಟು ಆತಿವ, ಎಷ್ಟು ವರ್ಷ ಆತು? 20-21 ವರ್ಷ ಆತ್ಲ? ಹ್ಞೂ ಬೇ, 21 ವರ್ಷ ಆತು. ಹ್ಞೂ ಆಯಿತು, ನಾವು ಅಲ್ಲೇ ಹೋಗ್ತೇವೆ ತಗೋವ. ನಮ್ಗೆ ಚಾ ಒಂದಿಟ್ಟು ಕೊಟ್ಟು ಕಳ್ಸಿವ, ಅದ್ರ ಜೋಡಿ ಏನಾರ ಬಿಸ್ಕಿಟ್ ಇಟ್ಕೊಡು. ಅಲ್ಲಿಂದ ಬರ್ಕೊಡ್ದ ರಗಡೆ ಹೋತು. ಆತಮ್ಮ, ನಿಮ್ಗೆ ಚಾ ಬಿಸ್ಕಿಟ ಕೊಟ್ಟು ಬಿಸಿನೀರು ಗೀಸರ್ ಆನ್ ಮಾಡ್ತಾನ, ನೀವು ಜಳಕ ಮಾಡೋತ್ರೆ. ಮತ್ತು ಇದನ್ನ ಯಮ್ಮ ಜಳಕ ಮಾಡಿ ಏನು ಅಡುಗೆ ಊಟ ಮಾಡ್ತಾರೆ ಹೇಳು, ಅಡುಗೆ ಮಾಡಿಸ್ತೇನೆ. ಏನು ಊಟ ಮಾಡೋದ ನನ್ನ ಮಗಳ? ಅನ್ನ ಸಾರು ಅಷ್ಟು ಮಾಡಿ ಸಾಕುವ, ಮತ್ತೇನು ಬೇಡ. ಏ ಹೋಗಬೇ, ಅಷ್ಟು ದೂರಿಂದ ಬಂದೀವಿ ಅನ್ನ ಸಾರನ್ನ. ಯವ್ವ ಏನು ಒಂದೆರಡು ಮಿರ್ಚಿ ಬಜ್ಜಿ ಮಾಡೋಣ. ಬಜ್ಜಿ ಅನ್ನ ತಂಪೈತ್ಲ ಹವಾಮಾನ, ಅದಕ್ಕೆ ಒಂದಿಟ್ಟು ಚಪಾತಿ ಆಲೂಗಡ್ಡೆ ಪಲ್ಯ ಮಾಡಿ ಅನ್ನ ಸಾರ ಮಾಡಿ ಚಾವ್ಗೆ ಪಾಯಸ ಮಾಡೋಣ. ಹ್ಞೂ ಬೇ ಆಯ್ತು, ಹೇಳ್ತಾನೆ ಯವ್ವ. ಯಮ್ಮ ನಡ್ರಿ ಕೊನೆಗೆ. ರೀ ಆರಾಮಿಲ್ಲ ಅಂತಲ್ಲ ನಿಮಗೆ? ಅಲ್ಲ ಏನಾಗೈತಿ, ಒಂದು ಮಾತು ಫೋನ್ ಹಚ್ಚಬಾರ್ದೇನ್ರಿ? ಅಲ್ಲ ನೀವು ಏನು ಹೇಳೇ ಇಲ್ಲ ನನ್ನ ಮುಂದೆ. ಯವ್ವ ಪುಟ್ಟಕ್ಕ, ಎಷ್ಟು ಗಾಳಾಗ್ಯಾರ ಇವರು, ಹಿಂಗೇನಾಗಿದ್ದಾರೆ ಇವರು? ಅಲ್ಲ ನಾನು ನೋಡಿದಾಗ ಯವ್ವ ಬ್ಯಾರೆನೇ ಇದ್ರಲ್ಲ ಯವ್ವ, ಈಗೇನು ಹಿಂಗಾಗಿದ್ದಾರೆ ಯವ್ವ ಇವರು? ಸಾಕಷ್ಟು ವಯಸ್ಸಾದಂಗೆ ಆಗಿತ್ತಲ್ಲ ಯವ್ವ, ನಿಮ್ಮ ಅಪ್ಪನ ವಯಸ್ಸಿಗಿಂತ ಹತ್ತುತ್ತದಾರೆ ಯವ್ವ, ಹೆಂಗಾರ ಜೀವನ ಮಾಡತ್ತೀಯವ್ವ ನನ್ನ ಮಗಳ. ಯವ್ವ ಸುಮ್ಮನಿರ್ವಿ ರೀ. ಅವ್ವ ಹಂಗೆ ಅಂದ್ರೆ ಭಾಳ ದಿವ್ಸಕ್ಕೆ ನೋಡಿ ಎಲ್ಲ ಒಂಥರ ಅನ್ಸಕತ್ತೈತಿ. ನೀವೇನು ತಿಳ್ಕೊಕ್ ಹೋಗ್ಬೇಡ್ರಿ, ಅದು ಅವಾಗ ಹಂಗೆ ಅನಿಸ್ತತಲ್ಲ. ಈಗ ನಾ ಸಣ್ಣ ಮಗಳದೇನು ಅಂದ್ಕೊಳ್ಳಿ ಅಂದ್ರೆ ನೀವು ವಯಸ್ಸಾಗೈತೆ ಅಂದ್ಕೊಳ್ಳಿ, ಅವುಗಟ್ಟ ಇದು ಅನ್ಸುದನ ಅದ.
ನಾ ಏನು ತಿಳ್ಕೊಳತಿಲ್ಲ, ಅವ್ರು ಇರೋದ ಹೇಳಿದಾರ, ಅದ್ರಾಗ ಏನು ತಪ್ಪೈತಿ? ಅತ್ತಿರಿ ಆರಾಮದಿರೇನ್ರಿ?
ಹ್ಞೂನಪ್ಪ, ಆರಾಮದೇನಿ. ಆದರೂ ಅಳಿಯಂದ್ರ ಯಾಕೋ ಭಾಳ ವಯಸ್ಸಾದಂಗೆ ಅನ್ಸಾಕತ್ಬಿಟ್ರಿ. ಅಲ್ಲ, ಮುಂದೆ ನನ್ನ ಮಗಳ ಜೀವನ ಹೆಂಗಂತ ನಾ ಇನ್ನೂ ಸಣ್ಣದೈತಿ, ಅದ್ರ ಜೀವನ ಹೆಂಗಂತ ನಂಗೆ ಈಗ ಚಿಂತೆ ಬರಾಕತ್ತಿಲ್ಲ.
ಅತ್ತಿ, ನೀವೇನು ಚಿಂತೆ ಮಾಡಬೇಡ್ರಿ. ನಾ ಇಲ್ಲದ ಕಾಲಕ್ಕೂ ನನ್ನ ಹೆಂಡತಿ ಆರಾಮ ಆರೋಗ್ಯವಾಗಿರುವಂಗೆ ಆಕಿಗೆ ಆಸ್ತಿ ಪಾಸ್ತಿ ಅಂತಸ್ತು ಎಲ್ಲ ಆಕಿ ಹೆಸ್ರಿಗೆ ಬರ್ದನ. ನೀವೇನು ಚಿಂತೆ ಮಾಡಬೇಡ್ರಿ. ನಂದು ಒಂದು ಬಿಡಗಾಸು ನನ್ನ ಹೆಸ್ರಿಗೆ ಇಲ್ರಿ, ಎಲ್ಲ ಮಾನಸ ಹೆಸ್ರಿಗೆ ಐತಿ. ನೀವೇನು ಚಿಂತೆ ಮಾಡಬೇಡ್ರಿ ಅತ್ತಿ.
ಅಯ್ಯೋ ಅಳಿಯಂದ್ರ, ರೊಕ್ಕಿದ್ರ ಗಳಿಸ್ತಾರ ಅಲ್ಲ, ರೊಕ್ಕಿದ್ರ ಬೇಕಾದ ದುನಿಯಾನ ಮಾಡ್ತಾರ. ರೊಕ್ಕ ಇಲ್ಲಂದ್ರೂ ಒಂದು ಹೊತ್ತು ಉಪವಾಸ ಇರ್ತಾರ. ಅದು ಗಂಡಿಲ್ದ ಹೆಣ್ಮಕ್ಳು ಹೆಂಗಿರೋದ್ರಿ? ನಂದ ಹಣೆ ಬರ, ನಾನು ನನ್ನ ಗಂಡಿಲ್ದ ಎಷ್ಟು ಕಷ್ಟ ಅನುಭವಿಸಿ ಗೊತ್ತೈತೇನ್ರಿ.
ಹೌದು ರೀ ಅತ್ತಿ, ನನಗೂ ಮಾನಸ ಹೇಳಿದ್ರು. ಏನು ಮಾಡೋದಿನ, ಮಾವಾರು ನಮ್ಮನ್ನ ಇಲ್ಲಿಂದ ಹೋಗ್ಬಾರ್ದನ ಬಿಟ್ಟು ಅಗ್ಲಿದ್ರಂತ. ನಾನು ಅವಾಗ ಬಂದಿದ್ನಲ್ಲ, ನೋಡಿದ್ದೇನೆ, ಎಲ್ಲ ನೋಡಿದ್ದೇನಲ್ಲ. ಅದೆಲ್ಲ ನನಗೂ ನೆನಪೈತಿ. ಈಗ ನಾ ಮರ್ತಿದ್ನ್ಯಾ, ಎಲ್ಲ ನೆನಪೈತಿ. ಎಲ್ಲ ಹೇಳಿರಲ್ಲ, ಮತ್ತೆ ಇನ್ನೇನು ಮಾಡೋಕ್ಕಾಕತಿ? ಎಲ್ಲ ಕಾಲು ಬಂದಂಗೆ ಹೋಗ್ಬೇಕ್ರಿ ಅತ್ತಿ. ಎಲ್ಲಿ ತನ ಇರ್ತಾನೋ ಅಲ್ಲಿ ತನ ನಮ್ಮ ಮನಸ್ಸನ್ನು ಮಾತ್ರ ಚಂದ ನೋಡ್ಕೋತೇನೆ ರೀ.
ರೀ ಅದನ್ನೆಲ್ಲ ಬಿಡ್ರಿ, ನೀವು ಮೊದಲು ಆರಾಮಾಗ್ರಿ. ನಾನು ಅಲ್ಲೇ ಒಳಗೆ ನೀವು ಮಲ್ಕೋರಿ. ಅವು ನಿಮ್ಮ ನೋಡೋಣ ಒಂದು ಸ್ವಲ್ಪ ಇದು ಅನ್ಸಕತ್ತೈತಿ, ಆಕೆಗೂ ಇಲ್ಲಿ ಕುಂದ್ರಕ್ಕೆ ಆಗೋದಿಲ್ಲ. ನಾನು ಅಲ್ಲೇ ಹೋಗಿ ಹೊರಗೆ ಕುಂಡಿರ್ತೇವೆ. ಹ್ಞೂ
ಹ್ಞೂ ಹ್ಞೂ ಆಯಿತು. ನಾ ಮಕ್ಕೋತನು. ಈಗ ಊಟ ಕೊಟ್ಲು ನನಗೂ. ಜ್ಯೋತಿನ ತೊಗೊಂಬಂದಿದ್ಲ, ಆಕಿ ಕೆಲಸದಾಗ ಮಾಡಿದ್ಲಂತ. ಬಿಸಿ ಬಿಸಿ ಅನ್ನ ತುಪ್ಪ ಹಾಕೊಂಡು ಬಂದಿದ್ಲ. ತಿಂದು ಮಕ್ಕೊಂಡಿನಿ ನಾನು. ಹಂಗೆ ನಿಮ್ಮ ದನಿ ಕೇಳ್ತಲ್ಲ, ಈಗ ಕಣ್ ತೆಗೆದು ನೋಡು.
ಹ್ಞೂ ಹ್ಞೂ ಆಯ್ತು ಮಕ್ಕೋರಿ. ಯವ್ವ, ಅಲ್ಲೇ ಕೈಕಾಲು ಮತ್ತೆ ತಕೊಂಡು ನಡಿಬೆ ಬತ್ತಲಾಗ ನಾನು ಬರ್ತೇನೆ ಇವ್ರಿಗೆ ಏನರ ಬೇಕನ್ನ ಕೇಳಿ. ಹ್ಞೂ ಯವ್ವ. ರೀ, ಅವು ಹಂಗೆ ಅಂದ್ಲಂತ ಬೇಜಾರಾತನ ಏನು ಅನ್ಕೋಬೇಡ್ರಿ. ಅವಾಗ ನನ್ನ ಜೀವನದ ಮುಂದಿಂದ ಯೋಚನೆ ಬಂದ್ಬಿಟ್ಟೈತಿ. ಅಂದ್ರೆ ಈಗಿನ ಕಾಲದಾಗ ಯಾರು ನೋಡ್ಕೊಳ್ಳಲ್ಲ. ಈಗ ನೋಡ್ರಿ, ಅವ ನಮ್ಮ ದೇವು ಅಣ್ಣನ ಅವನ್ನ ಭಾಳ ಕೂಳಿಲ್ದ ನೀರಿಲ್ದ ಇದನ್ನ ಮಾಡಿದ್ದ. ಹಂಗೆ ನಾಳೆ ನನಗೆ ಆಗ್ಬಾರ್ದಲ್ಲಂತ ಅವೊಂದು ಯೋಚನೆ. ಅದಷ್ಟೇ ರೀ ನಾನು ಚಿಂತೆ ಮಾಡ್ತಾಳವ್ವ. ನೀವೇನು ತಲೆಯಾಗ ಹಾಕೋಕೆ ಹೋಗ್ಬೇಡ್ರಿ. ಅವು ಒಂದದ್ದು ಏನು ಬೇಸರ ಮಾಡ್ಕೋಕೆ ಹೋಗ್ಬೇಡ್ರಿ ರೀ.
ಇಲ್ಲಳ, ನಾ ಏನು ಹಂಗೆ ಅನ್ಕೊಂಡಿಲ್ಲ. ನಂದಿರೋದ ಹಂಗೈತಿ, ಅವ್ರು ಅಂದದ್ದು ಏನು ತಪ್ಪಿಲ್ಲ. ಹ್ಞೂ, ನೀವು ಹೋಗಿ ನಿಮ್ಮ ಅವ್ವಾಗ ಅಡ್ಜಾಕಕ್ಕದು ನೀರದು ಕೊಡು.
ಶ್ರಾವಣ ಐತಲ್ರಿ ಈಗ, ಎಲ್ಲ ಗುಡಿಗಳಾಗ ದೇವ್ರ ಹಾಡುಗಳು ಹಚ್ಚಿರ್ತಾರೆ, ಭಜನೆ ಪದ ಹಚ್ಚಿರ್ತಾರೆ, ಪ್ರವಚನಗಳು ನಡೀತಿರ್ತಾವೆ. ಹಂಗೆ ಈಗ ಇಲ್ಲಿ ನಾವು ಕಲ್ಮೇಶ್ವರದಂದ್ರೆ ಪರಮೇಶ್ವರ ಗುಡಿ ಐತಿ ಇಲ್ಲೇ ಪಕ್ಕದಾಗ ಬಾಡಿಗೆರು ಅಂತೇಳಿ. ಅಲ್ಲಿ ಆ ದೇವ್ರದ್ದು ಹಾಡು ಹಚ್ಚಿದಾರ. ಅದು ಫೋನಲ್ಲಿ ಬರಾಕತ್ತೈತಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಡ್ರಿ ವಿಡಿಯೋ ಮಾಡುವಾಗ. ಬೆಳಗ್ಗೆ ಮುಂಜಾನೆ ಒಂದು, ಸಂಜೆಕೊಂದು ಎರಡು ವಿಡಿಯೋ ಮಾಡಿ ನಿನ್ನೆ ಹಾಕೀನಿ. ಇದು ಬೆಳಿಗ್ಗೆ ಮಾಡಾಕತ್ತ ರಾತ್ರಿ ನಾನು 8 ಗಂಟೆ ಸುಮಾರು ಮಾಡಾಕತ್ತಿದ್ನಿ. ಅವಾಗ ಎಲ್ಲ ಹಾಡುಗಳು ಹಚ್ಚಿದ್ರು ಗುಡಿಯಾಗ. ನಾ ಎಷ್ಟೇ ಅವಾರ್ಡ್ ಮಾಡ್ಬೇಕು ಅನ್ಕೊಂಡು ಅವಾರ್ಡ್ ಆಗಲಿಲ್ಲ. ಅದೇನೋ ನಾನು ಈಗ ಮಾತಾಡಕತ್ತೀನಿ, ಕರೆಂಟ್ ಹೋಯ್ತು. ನೋಡೋಣ, ಎಷ್ಟು ಸಾಧ್ಯ ಆದಷ್ಟು ಮಾಡ್ತೀನಿ ವಿಡಿಯೋನ. ಪ್ಲೀಸ್ ಎಲ್ಲರೂ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಹಂಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿರಿ. ಖಾನಾಪುರ UK cartoon channel ನೋಡಿರಿ, ಅದ್ರೊಳಗೆ ತಂದೆ ಇಲ್ಲದ ಜೀವನ ಹೆಂಗೆ ಮಾಡಾಕತ್ತಾಳ ಮಗಳ ಅನ್ನೋದು ಐತಿ.